ಮಹಾನವಮಿ ದಸರಾ ನಿಮಿತ್ತ ಬನ್ನಿ ಮುಡಿಯುವ ಹಬ್ಬದ ಸಂಭ್ರಮ. ಯಲಬುರ್ಗಾ ಪಟ್ಟಣದಲ್ಲಿ ಬುಧವಾರ ಆಯುಧ ಪೂಜೆಯನ್ನ ಅದ್ದೂರಿಯಾಗಿ ಸಂಭ್ರಮದಿಂದ ದಸರಾ ಹಬ್ಬವನ್ನ ಪಟ್ಟಣ ಮತ್ತು ತಾಲೂಕಿನಾದ್ಯಂತ ಭಕ್ತಿಯಿಂದ ಆಚರಿಸಿದ್ದಾರೆ. ಪಟ್ಟಣದ ಕೆಬಿ ಹಾಗೂ ಪೊಲೀಸ್ ಠಾಣೆ, ಅಗ್ನಿಶಾಮಕ ಠಾಣೆ, ಬಸ್ ಡಿಪೋ ಸೇರಿದಂತೆ ವಿವಿಧ ಖಾಸಗಿ ಉದ್ದಿಮೆದಾರರಿಂದ ವಿಶೇಷ ಪೂಜೆ ಸಲ್ಲಿಸಿ ಆಯುಧ ಪೂಜೆಯನ್ನು ನೆರವೇರಿಸಿದ್ದಾರೆ. ಅಲ್ಲದೆ ಕಾರು, ಬೈಕು, ವಾಹನಗಳಿಗೆ ವಿಶೇಷ ಅಲಂಕಾರಗೊಳಿಸಿ ಪೂಜೆ ಮಾಡ್ತಾರೆ. ಗುರುವಾರ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದ ಶ್ರೀಗಳಿಂದ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಬಳಿಕ ವಿಜಯದುರ್ಗಾ ದೇವಸ್ಥಾನದಿಂದ ಪಲ್ಲಕ್ಕಿ ಮೆರವಣಿಗೆ ಅದ್ದೂರಿಯಾಗಿ ಭಕ್ತಿಯಿಂದ ಸಾಗುತ್ತದೆ. ಸಂಜೆಯಿಂದ ಪ್ರಾರಂಭಗೊಂಡ ಮೆರವಣಿಗೆ ರಾತ್ರಿ 7ರವರೆಗೆ ನಡೆಯುವುದು. ಇದೇ ವೇಳೆ ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಪುನೀತರಾಗುವರು. ಬಳಿಕ ಪರಸ್ಪರ ಒಬ್ಬರಿಗೊಬ್ಬರು ಬನ್ನಿಯನ್ನ ವಿನಿಮಯ ಮಾಡಿಕೊಂಡರು. ಈ ವೇಳೆ ಪಟ್ಟಣದ ಗುರು ಹಿರಿಯರಾದ ವೀರನಗೌಡ, ಬಸಪ್ಪ, ಬನಪ್ಪ ಗೌಡ್ರ, ಈರಣ್ಣ ಹುಬ್ಬಳ್ಳಿ, ಸುರೇಶ್ ಗೌಡ, ಶಿವನಗೌಡ್ರ, ರಮೇಶ್ ಬೆಲೇರಿ, ವಕೀಲರು ಸಿದ್ದರಾಮೇಶ್ ಬೆಲೇರಿ, ಪಿಟಿ ಉಪ್ಪಾರ, ಸಂಗಪ್ಪ ಕೊಪ್ಪಳ್, ಕಳಕಪ್ಪ ತಳವಾರ್, ಪಟ್ಟಣದ ಇನ್ನಿತರ ಗುರು ಹಿರಿಯರು ಭಾಗವಹಿಸಿದ್ರು. Bureau report C Adeep, Yelburga.